K D sir, ಹೇಳಿ, ನೀವು ನಿರ್ದೇಶಕರಾಗಿ ವೇದಿಕೆ ಮೇಲೆ ಬಂದಿಲ್ಲ, ನಮ್ಮ ಕಿಚ್ಚ ಬ್ರೋ ಅವ್ರ ಬ್ರದರ್ ಆಗಿ ಹಾಗೂ ಅಭಿಮಾನಿಯಾಗಿ ವೇದಿಕೆ ಮೇಲೆ ಬಂದಿದ್ದೀರಾ. ಈಗ ಹೇಳಿ ನಿಮ್ಮ ಎರಡು ಮಾತು. ಮಾರ್ಕ್ ಟ್ರೇಲರ್ ನೋಡಿದ್ದೀರಾ? ಮಾತಾಡಿ ಸರ್.
ಎಲ್ಲರಿಗೂ ನಮಸ್ತೆ. ಸುಮಾರು ಜನರು ಕತ್ಲೆಲ್ಲ ಕಾಣ್ತಿಲ್ಲ, ಹೆಸರು ಹೇಳೋಕ್ಕಾಗಲ್ಲ. ಎಲ್ಲರಿಗೂ ನಮಸ್ತೆ. ತುಂಬ ಸ್ಮಾರ್ಟಾಗಿದ್ಯಾ ಮಗ, thank you.
Thank you sir, thank you
ಇರಲಿ, ಅವಾಗ ಅವಾಗ ಕಾಲು ಎಳೀತಾ ಇರ್ತೀಯಾ, ಸಿಗ್ತೀಯಲ್ಲ ಹೊರಗಡೆ, ಇರಲಿ. ಓಕೆ ಡಾರ್ಲಿಂಗ್, ನೋಡಿ ಅವ್ರ ಸಪೋರ್ಟ್ ಇದೆ ನನಗೆ ಯಾವಾಗಲೂ. ಡಾರ್ಲಿಂಗ್ ನಮಸ್ತೆ. ಆ್ಯಂಡ್ ರಾಕ್ಲೈನ್ ಸರ್, ಎಲ್ಲರಿಗೂ ಹೆಸರುಗಳೆಲ್ಲ. ರಾಜಣ್ಣ ಎಲ್ಲಿ? ರಾಜಣ್ಣ ಎಸ್ಕೇಪ್ ಆಗ್ಬಿಟ್ಟವ್ರೆ. ಓಕೆ, ಎನಿವೆ, ಸೊ ಎಲ್ಲರಿಗೂ ಕಾರ್ತಿಕ್ ಅವರು ಆ್ಯಂಡ್ ಮಾರ್ಕ್ ಮಾರ್ಕ್ ನಾನು ಮ್ಯಾಕ್ಸ್ ಸಿನಿಮಾ ನೋಡಿದ್ದೆ. ಮ್ಯಾಕ್ಸ್ ನೋಡ್ಬಿಟ್ಟು ಡಾರ್ಲಿಂಗ್ ಫೋನ್ ಮಾಡಿದ್ದೆ ನಾನು. ಅದ್ಭುತವಾಗಿದೆ ಡಾರ್ಲಿಂಗ್, ತುಂಬ ಚೆನ್ನಾಗಿ ಮಾಡಿದೆ, ಹೆವಿ ಮಾಸ್ ಆಗಿ ಅಂತ. ಮತ್ತು ಮಾರ್ಕ್ ಟೀಸರ್ ಟ್ರೈಲರ್ ನೋಡಿದಾಗ ಹಾಗೆ ಅನ್ನಿಸ್ತು ನನಗೆ, ಇದು ಒಂದು ಅದೇ ಥರ ಬಿಗ್ ಹಿಟ್ ಆಗಲಿ ಅಂತ ನಾನು ಎಲ್ಲರಲ್ಲಿ ಕೇಳ್ತೀನಿ. ಆ್ಯಂಡ್ ವಿಜಯ್ ಅವರು ಡೈರೆಕ್ಟ್ರು, ವಿಜಯ್ ಅವರಲ್ಲ, ಇಲ್ಲಿ ವಿಜಯ್ ಅವರು ಇದ್ದಾರೆ ಡೈರೆಕ್ಟ್ರು, ಬನ್ನಿ ಸರ್. ಎಲ್ಲ ನೀವು ಇಲ್ಲಿ, ನಾವೆಲ್ಲ ಕನ್ನಡದ ಡೈರೆಕ್ಟರ್ಗಳೇ, ನೀವು ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ. ಆ್ಯಂಡ್ ಚೆನ್ನಾಗಿ ಚೆನ್ನಾಗಿ ಮಾಡಿದಿರಿ ವಿಜಯ್ ಅವರು, ನಿಜವಾಗ್ಲೂ ಅದ್ಭುತವಾಗಿ ಮಾಡಿದಿರಿ. ನಾವು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ನಮ್ಮ ಡಾರ್ಲಿಂಗ್ ಹಂಗೆ ತೋರಿಸ್ಬೇಕು ಹಿಂಗೆ ತೋರಿಸ್ಬೇಕು ಅಂತ ನಾವೆಲ್ಲ. ಅಂದರೆ ನನಗೆ ಅರ್ಥ ಆಗುತ್ತಲ್ಲ, ನನ್ನ ಕನ್ನಡ, ನಂಗೆ ಬೇರೆ ಲ್ಯಾಂಗ್ವೇಜ್ ಬರಲ್ಲ ಅದಕ್ಕೆ. Okay, thank you. So ಅಲ್ಲ, ಅದಕ್ಕೆ ಆಮೇಲೆ ಯಾರೋ ತಪ್ಪು ತಿಳ್ಕೊಬಿಟ್ರು ಅಂತಗರು, ಯಾಕೆ ಬೇಕು ಅಲ್ವಾ?
ಸರ್. ನೀವು ಪ್ಯಾನ್ ಇಂಡಿಯನ್ ಲ್ಯಾಂಗ್ವೇಜ್ ಮಾತಾಡ್ತೀರಾ ಅಲ್ವಾ?
ಏ ಇಲ್ಲಪ್ಪ, ನಮಗೆ ಸುಮ್ಗಿರ.
ಯಾವ ಭಾಷೆ ಬೇಕಾದ್ರೂ ಮಾತಾಡ್ತೀರಾ
ಆಮೇಲೆ ಅಲ್ಲಿ ಡಾರ್ಲಿಂಗ್ ಎದ್ದು ಗಿದ್ದು ಬಂದವರು, ಎದ್ದು ಬಂದ್ರೆ ಮುಗೀತು ಎಲ್ಲರ ಕತೆ ಇಲ್ಲಿ.
ಸರ್. ನೀವು ಕೊರಿಯನು ಮಾತಾಡ್ತೀರಾ, ಚೈನೀಸು ಕೊರಿಯನ್ ಎಲ್ಲ ಮಾತಾಡ್ತೀರಾ. ಏನ್ ಸರ್ ನೀವು ಹಿಂಗಂತೀರಾ?
ಮಾತು ಮಾತು ನಾನು ನೀನು ಆಮೇಲೆ ಪರ್ಸನಲ್ ಮಾತಾಡೋಣ. ಎನಿವೆ, ತುಂಬ ಚೆನ್ನಾಗಿ ಅದ್ಭುತವಾಗಿ ತೋರಿಸ್ತೀರಾ. ಆ್ಯಂಡ್ ನಾನು ಫಸ್ಟ್ ಸಿನಿಮಾ ನೋಡಿದೆ ಮ್ಯಾಕ್ಸು, ಈಗ ಮಾರ್ಕ್. ಆ್ಯಂಡ್ ಇದು ತುಂಬ ನಾನು ಮುಂಚೆನೇ ನಾನೊಂದು ಸಾರಿ ಬೇಜಾರು ಮಾಡ್ಕೊಬೇಡಿ, ನಾನು ಎರಡು ಮೂರು ಫೈಟ್ ನೋಡಿದ್ದೆ, ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಫೈಟ್ನ ತುಂಬ ರಾಗೆ ಮಾಡಿದ್ದಾರೆ. ಸೊ ಏನು ಅವ್ರು ಅವ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ ನಾನು. ಆ್ಯಂಡ್ ಇದೇ ಡಿಸೆಂಬರ್ ಟ್ವೆಂಟಿ ಫಿಫ್ತು ಬರ್ತಿದೆ. ಆ್ಯಂಡ್ ನಾನು ಅವ್ರ ಬಗ್ಗೆ ಜಾಸ್ತಿ ಹೋಗ್ಲಲ್ಲ, ಯಾಕೆಂದರೆ ಸಾಮಾನ್ಯವಾಗಿ ಸುದೀಪ್ ಸರ್ ಬಂದ್ಬಿಟ್ಟು ಯಾರ ಬಗ್ಗೆನೂ ದ್ವೇಷ ಆಗಲಿ, ಯಾರ ಬಗ್ಗೆನೂ ಅಸೂಯೆ ಆಗಲಿ, ಯಾರ ಬಗ್ಗೆ ಕಿಂಡಲ್ ಮಾಡೋದಾಗಲಿ, ಮಾಡಿದವರಲ್ಲ ಇವತ್ತಿನವರೆಗೂ. ನನಗೆ ತುಂಬ ಹತ್ರ, ತುಂಬ ಹತ್ರದಿಂದ ನೋಡಿದ್ದೀನಿ ಅವ್ರನ್ನ. ಸೊ ಅದರಿಂದ ಹೇಳ್ತೀನಿ, ಕನ್ನಡ ಸಿನಿಮಾ ಡಿಸೆಂಬರ್ ತಿಂಗಳಲ್ಲಿ ಮೂರು ಸಿನಿಮಾ ಬರ್ತಿದೆ. ಓಕೆ, ಮೂರು ಸಿನಿಮಾಗಳು. ಆಮೇಲೆ ಯಾವುದೇ ಸಿನಿಮಾಗಳು ಬಂದ್ರೂ ಅವರು ಒಂದ್ಸರಿ ಮಾರ್ಕು ಮತ್ತು ಫಾರ್ಟಿ ಫೈವ್ ಎರಡು ಬರ್ತಿದೆ ಅಂತ ಕೇಳ್ಪಟ್ಟೆ ನಾನು. ಅವಾಗ ಚೆನ್ನಾಗಿ ಹೇಳಿದ್ರು ಅವರು. ಅರ್ಜುನ್ ಕೇಳ್ದ ನನಗೆ, ಅರ್ಜುನ್ ಅವರ ಹುಡುಗನೇ ಅರ್ಜುನ್ ಜನ್ಯ ಕೇಳ್ದ, ಸರ್ ಏನು ಮಾಡೋದು ಸರ್ ಅಂತ. ನಾನು ಅದೇನು ಹೇಳಿದೆ ಅವ್ರಿಗೆ, ನೋಡು ಯಾವತ್ತು ಸುದೀಪ್ ಸರ್ ಬಂದ್ಬಿಟ್ಟು ಇನ್ನೊಬ್ರು ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಮಾತಾಡೋದು, ಥಿಂಕ್ ಮಾಡೋದು, ಯೋಚನೆ ಮಾಡೋದು, ನೆಗೆಟಿವ್ ಯೋಚನೆ ಮಾಡೋದು, ಇದು ಯಾವತ್ತೂ ಅವಯ್ಯ ಮಾಡಿದ್ದೇ ಇಲ್ಲ, ಮಾಡೋದು ಇಲ್ಲ. ಬರಲಿ ಚಿನ್ನ ಪಾಪ, ಅವ್ರ ಸಿನಿಮಾ ಅವ್ರದ್ದು, ನಮ್ಮ ಸಿನಿಮಾ ನಮ್ಮದು, ಮಾಡೋಣ ಪಾಪ, ಎಲ್ಲರ ಸಿನಿಮಾಗಳೆಲ್ಲ ಚಿನ್ನ ಅನ್ನೋ ಒಂದು ಮನೋಭಾವ. ಹಾಗೆ ಮೂರು ಸಿನಿಮಾ ಬರ್ತಿದೆ, ಡೆವಿಲ್ಲು ಮತ್ತು ಮಾರ್ಕು ಮತ್ತು ಫಾರ್ಟಿ ಫೈವ್. ಕನ್ನಡದ ಹಬ್ಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Forty December two thousand twenty five year end ಕನ್ನಡದ ಬಹು ದೊಡ್ಡ ಹಬ್ಬ, ಕನ್ನಡದ ಹಬ್ಬ ಅಂತ ಹೇಳ್ತೀನಿ. ಯಾಕೆಂದರೆ ಹೈದರಾಬಾದ್ ಆಗಲಿ, ಚೆನ್ನೈ ಆಗಲಿ, ಬಾಂಬೆ ಆಗಲಿ, ಯಾವುದೋ ಸಿನಿಮಾಗಳು ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಬಂದು ಸಿನಿಮಾಗಳು ನೋಡ್ತಾರೆ ಅವರವರು. ಹಾಗೆ ಕನ್ನಡ ಸಿನಿಮಾ ದಯವಿಟ್ಟು ನೋಡಿ. ಹಂಗೆ ಇನ್ಸ್ಪೈರ್ ಡಾರ್ಲಿಂಗ್, ನಮಗೆ ಇನ್ಸ್ಪೈರ್ ಯಾಕೆ ಹೇಳಿ? ಯಾರಾದ್ರೆ ಯಾವಾಗಲೂ ಹೇಳ್ತೀವಿ, ರಾಕ್ಲೈನ್ ಸರ್ ಹೇಳ್ತಿದ್ರು, ಯಾವಾಗಲೂ ಹೇಳ್ತಿದ್ರು, ಸುದೀಪ್ ಅವರ ಎಷ್ಟು ಗಂಟೆ ಬರ್ತಾರೆ ಶೂಟಿಂಗ್ಗೆ ಅಂತ. ನಾನು ಆವಾಗಲೇ ರಾಕ್ಲೈನ್ ಸರ್ ಹೇಳ್ತಿದ್ರು, ಎಷ್ಟು ಗಂಟೆ ಬರ್ತಾರೆ ಶೂಟಿಂಗಿಗೆ? ಮ್ಯಾಕ್ಸಿಮಮ್ ನಿಮಗೆ ಬರ್ತಾರೆ ಗುರು. ಏ ಇಲ್ಲ ಲೇಟ್ ಅಂತೆ. ಯಾರು ಲೇಟು? ಲೇಟು ಟೆಕ್ನಿಷಿಯನ್ಸ್ ಲೇಟು, ಅವ್ರು ಆರು ಗಂಟೆಗೆ ಬಂದು ಕೂತಿರ್ತಾರೆ. ಸೊ ಅಂಥ ಒಬ್ಬ ಸೂಪರ್ ಸ್ಟಾರ್ನ ಇಟ್ಕೊಂಡು ಈ ಥರದೊಂದು ಸಿನಿಮಾ ನೂರು ದಿನದಲ್ಲಿ, ಅದು ಆರು ತಿಂಗಳಲ್ಲಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್, ಸೂಪರ್ ಡಾರ್ಲಿಂಗ್. ನಿಮ್ಮ ಥರ ಎನಿವೆ ಎಲ್ಲರಾಗಲಿ ಇನ್ಸ್ಪೈರ್ ಆಗಿ ಹೇಳ್ತಿ ಹೇಳಿ ಹೊಗಳ್ತೇ ನಿಂತಿಲ್ಲ, ನಿಮ್ಮ ಥರ ಯಾವುದೇ ಕಲಾವಿದರಾಗಲಿ, ಯಾವುದೇ ಸೂಪರ್ ಸ್ಟಾರ್ಗಳು ಈ ಥರ ಒಬ್ಬ ನಿರ್ದೇಶಕನಿಗೆ ಸಪೋರ್ಟ್ ಮಾಡಿ ಹಿಂಗೆ ಬೆನ್ ತಟ್ಟಿದ್ರೆ ಆರು ತಿಂಗಳಲ್ಲಿ ಒಂದು ಸಿನಿಮಾ ಮಾಡ್ಬೋದು ಡಾರ್ಲಿಂಗ್, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮಾಡ್ಬೋದು ನಿಜವಾಗ್ಲೂ. ಸೊ ಇನ್ಸ್ಪೈರ್ ಡಾರ್ಲಿಂಗ್ ನೀವು ಎಲ್ಲರಿಗೂ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಇವಾಗ ಯಾಕೆಂತೇಳಿ ಕಮಿಂಗ್ ನೆಕ್ಸ್ಟ್, ಇದೇ ಪಾಸ್ಟಾಗೆ ಇದೇ ಇದಾಗೆ ಶುರು ಮಾಡೋಣ.
Coming next what next?
Coming next, wait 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 wait, ಬರುತ್ತೆ ಬರುತ್ತೆ ಬರುತ್ತೆ, wait wait, yes wait
ಬನ್ನಿ ಸರ್. ಅದೇ ಅದೇ ಏನು ಸರ್ ಅದು? ಅದೇ brother, coming next with Kichcha bro, coming next. Come on, already ವೇದಿಕೆ ಮೇಲೆ ಒಂದು ಮಾರ್ಕ್ ಮಾಡ್ಬಿಟ್ಟಿದ್ದಾರೆ.
wait wait, ಬರುತ್ತೆ ಬರುತ್ತೆ ಖಂಡಿತವಾಗ್ಲು.
ಯಾವ ರಿಲೀಸ್ ಹೇಳ್ಬಿಡಿ ಈಗಲೇ
ತುಂಬ ಅದ್ಭುತವಾಗಿ ನೀವು ನೋಡ್ ನೋಡ್ ನೋಡಿಲ್ಲ ಆ ಥರದೊಂದು ಅದ್ಭುತವಾಗಿ ಸೊ ಬರುತ್ತೆ ಡಾರ್ಲಿಂಗ್ ಜೊತೆ. ಏನಕ್ಕೆ ಅಂದರೆ ಅವ್ರ ಜೊತೆ ಕೆಲಸ ಮಾಡೋದಿದೆಯಲ್ಲ, ನನಗಿಂತ ಮುಂಚೆ ಅಂದರೆ ನಾನು ಯಾವಾಗಲೂ ಅದನ್ನೇ ಭಯ ನನಗೆ. ನಾನು ಆರು maximum I five thirty six o'clock ನಾನು ಹೋಗಿ ಸೆಟ್ಟಲ್ಲಿ ಹೋಗಿ ನಿಂತಿರ್ತೀನಿ ನಾನು ಯಾವಾಗಲೂ. ನನಗಿಂತ ಮುಂಚೆ ಬಂದಿರ್ತಾರೆ ಸಮ್ ಟೈಮ್. ನಾನು ಅದನ್ನೇ ಹೇಳ್ತೀನಿ, ಬಂದರೆ ನಾವು ಡಾರ್ಲಿಂಗ್ ಲವ್ ಲವ್ ಮುಡ ಮಕ್ಳ ಕರೀರೋ, ಯಾಕ್ರೋ ನಮ್ಮ ಟಾರ್ಚರ್ ಕೊಟ್ಟು ಬಂದು ಬಂದ್ಬಿಡ್ತಾ ಕಣವಯ್ಯ ಅಂತೀವಿ ನಾವು. ಅಷ್ಟು ಡೆಡಿಕೇಶನ್ನು. ಸೊ ಅದಕ್ಕೆ will do best.
Sir. ಒಟ್ನಲ್ಲಿ ವೇದಿಕೆ ಮೇಲೆ ಒಂದು ಅನೌನ್ಸೇ ಮಾಡ್ಬಿಟ್ಟಿದ್ದೀರಾ. ಸೊ ನಮ್ಮ ಕಿಚ್ಚ ಬ್ರೋ ಹೆಂಗೆ ಡಿಸೆಂಬರ್ ಇಪ್ಪತ್ತೈದು ಅಂತ ಸಿನಿಮಾನ ಕಂಪ್ಲೀಟ್ ಮಾಡಿ ತೆರೆ ಕಾಣ್ತಾ ಇದ್ದಾರೆ ಮೂವಿ ಮಾರ್ಕ್, ಅದೇ ತರ ನೀವು ಕೂಡ ಮನಸ್ಸಲ್ಲಿ ಡೇಟ್ ಇಟ್ಕೊಂಡಿದ್ದೀರಿ ತಾನೇ?
I think next year ಡಿಸೆಂಬರ್ಗೆ
ಬರ್ಲಿ ಚಪ್ಪಾಳೆ ಗೈಸ್. ಈ ಒಂದು ಚಿತ್ರಕ್ಕಾಗಿ ಕೂಡ ನಾವು ವೇಟ್ ಮಾಡ್ತಿರ್ತೀವಿ.
ಬರ್ತೀವಿ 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 ಬರ್ತೀವಿ.
Prem ಅವರೇ, all the very best ನಿಮ್ಗೆ.
Yes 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 thank you thank you thank you so much, thank you.
Thank you
Mark twenty fifth ಬರ್ತಿದೆ, ದಯವಿಟ್ಟು ನಮ್ಮ ಕರ್ನಾಟಕ ಎಲ್ಲ ಲ್ಯಾಂಗ್ವೇಜಲ್ಲೂ ರಿಲೀಸ್ ಆಗ್ತಿದೆ, ಎಲ್ಲ ಕಡೆ ಹೋಗ್ಲಿ. ನಮ್ಮ ಸಿನಿಮಾ, ನಮ್ಮ ಸಿನಿಮಾಗಳು, ನಮ್ಮ ಕನ್ನಡದವರು ನೂರು ಕೋಟಿಗಿಂತ ಅಧಿಕ ಕಲೆಕ್ಷನ್ಸ್ ಆಗ್ತಿದೆ ಇವಾಗ, ಎಲ್ಲರಿಗೂ ಗೊತ್ತೇ ಇದೆ. ಎಲ್ಲರೂ ಬಂದು ನೋಡಿ ವಿತ್ ಫ್ಯಾಮಿಲಿ ಆ್ಯಂಡ್ ಎಂಜಾಯ್ ಮಾಡಿ ಅಂತ ಕೇಳ್ತಾ thank you so much, thank you, love you darling, love you so much darling, thank you.
thanks Prem brother, thank you. And R Chandru ಅವರೇ, ನೀವು ಹೇಳಿ ಮಾರ್ಕ್ ಬಗ್ಗೆ, ಕಿಚ್ಚ ಬ್ರೋ ಬಗ್ಗೆ. ಈ ಆರು ತಿಂಗಳಲ್ಲಿ ಸಿನಿಮಾ ಕಂಪ್ಲೀಟ್ ಮಾಡಿ ತೆರೆ ಕಾಣ್ತಿದೆ ಅಂದ್ರೆ ಇದು ದೊಡ್ಡ ಮಟ್ಟದ ಇತಿಹಾಸ ಇದು.
ಎಲ್ಲರಿಗೂ ನಮಸ್ಕಾರ. ಕಿಚ್ಚ ಸುದೀಪ್ ಸರ್ ಬಗ್ಗೆ ಮಾತಾಡೋಷ್ಟು ಆ್ಯಕ್ಚುಲಿ ನಾವು ದೊಡ್ಡವರೇ ಅಲ್ಲ. ನನ್ನ ಪ್ರಕಾರ ನನ್ನ ದೀಪು ಸರ್ ಅಂತ ಕರಿತೀನಿ. ದೀಪು ಸರ್, ನಿಜವಾಗ್ಲೂ ನೀವು ಅಭಿನಯದಲ್ಲಿ ಅಭಿನಯ ಚಕ್ರವರ್ತಿ, ಗುಣದಲ್ಲಿನೂ ನೀವು ಚಕ್ರವರ್ತಿ. ಮತ್ತು ನಮ್ಮ ಥರ ನಿರ್ದೇಶಕರುಗಳನ್ನು ಸೋಲಲಿ ಗೆಲ್ಲಿ ನಿಲ್ಲಿಸಿ ಮತ್ತೆ ಬೆಂತಟ್ಟಿ, ಏಯ್ ನೀನು ಮಾಡ್ತೀಯಾ ಮಾಡೋ ಚಿನ್ನ ಅಂತ ಅರ್ಜುನ್ ಇರ್ಬೋದು, ನಾನು ಇರ್ಬೋದು, ಪ್ರೇಮ್ ಅವರು, ಎಲ್ಲರಿಗೂ ಸರ್ ನೀವು ನಂಬಲ್ಲ, ಒಂದು ಹದಿನೈದು ದಿನ ಆದರೆ ಒಂದು ಎಸ್ ಎಮ್ ಎಸ್ ಮಾಡ್ತಾರೆ, ಎಲ್ಲಿದೆಯಾ ಏನು ಮಾಡ್ತಿದ್ಯಾ ಅಂತ. ಅಷ್ಟು ದೊಡ್ಡ ಮೇರು ಪರ್ವತ ಗುಣ ಇರ್ತಕ್ಕಂಥ ನಮ್ಮ ದೀಪು ಸರ್. ಸಿನಿಮಾ ಹಿಟ್ಟಾಗುತ್ತೆ ಬಿಡಿ ಸರ್, ಅದು ಮಾರ್ಕ್ ಎಲ್ಲ ಮಾರ್ಕ್ ಮಾಡ್ಕೊಂಡು ಆಗಿದೆ ದೀಪು ಸರ್, ಇದು ಇತಿಹಾಸ ಸೇರುತ್ತೆ ಅಂತ ಅದು ನಾವ್ಯಾರೂ ಹೇಳೋ ಅವಶ್ಯಕತೆನೇ ಇಲ್ಲ. ನಾನು ಚೆನ್ನೈಗೆ ಹೋಗಿದ್ದಾಗ ಶೂಟಿಂಗಲ್ಲಿ ದೀಪು ಸರ್ ನನಗೊಂದು ಇಪ್ಪತ್ತು ನಿಮಿಷ ಫುಟೇಜ್ ತೋರಿಸಿದ್ರು ಸರ್. ನಿಜವಾಗ್ಲೂ ನನಗೊಂದು ವಿಜಯ್ ಅವ್ರ ಮೇಲೆ ಒಂದು ಜಲಸ್ ಆಯಿತು, ಅಬ್ಬಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸರ್ ಒಂದು ಹಾಲಿವುಡ್ ಮೂವಿ ಥರ ಇದೆ ಸರ್ ದೀಪು ಸರ್ ಸ್ಟೈಲು. ಆಮೇಲೆ ಎಲ್ಲ ಕತೆಗಳು ಸರ್ ನಾವೇನೇ ಮೇಕಿಂಗ್ ಮಾಡ್ಬೋದು, ಹೀರೋನ ಆರಾಧಿಸ್ಕೊಂಡು ಮಾಡಬೇಕು. ವಿಜಯ್ ಅವರು ಮಾರ್ಕಲ್ಲಿ ನಮ್ಮ ದೀಪು ಸರ್ನ ನಮಗೆಲ್ಲ ಅನ್ನಿಸ್ತಿತ್ತು, ನಾವು ಹಿಂಗೆ ಬರೀಬೇಕು ಸರ್ಗೆ, ಹಿಂಗೆ ಬರೀಬೇಕು ಸರ್ಗೆ ಅನ್ನಿಸ್ತಿತ್ತು. ಆದರೆ ನಾವು ಯಾರೂ ಬರ್ಕೊಳ್ಳಿಲ್ಲ, ಮಾಡಬೇಕು ಅನ್ನೋ ಇನ್ನೂ ಇದ್ರಲ್ಲಿದ್ದೀವಿ. ವಿಜಯ್ ಅವರು ದೀಪು ಸರ್ನ ಅವ್ರ ಜೊತೆಯಲ್ಲಿ ನಿಂತ್ಕೊಂಡು ಮತ್ತು ಅವ್ರ ಸಜೆಷನ್ಸ್ ತೊಗೊಂಡು ನಾನು ನೋಡ್ತಿದ್ದೆ ಶೂಟಿಂಗಲ್ಲಿ, ಸುಮಾರು ಸತಿ ಹೋಗಿದ್ದೀನಿ. ಆ ದೀಪು ಸರ್ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತೇಳಿ ಅವ್ರ ಇನ್ವಾಲ್ವ್ಮೆಂಟು, ಇಡೀ ಟೀಮ್ ವರ್ಕು ಸರ್. ನಿಜವಾಗ್ಲೂ ಸರ್ ನಾನು ಕಾಯ್ತಾ ಇದ್ದೀನಿ. ಮಾರ್ಕು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಕನ್ನಡಿಗರು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಎಂಟೈರ್ ಇಂಡಿಯಾ ಮಾರ್ಕ್ ಮಾಡ್ಕೊಂಡಿದೆ. ಇದೊಂದು ಇತಿಹಾಸ ಸೇರುತ್ತೆ. ದೀಪು ಸರ್ ವ್ಯಕ್ತಿತ್ವದ ಬಗ್ಗೆ ಹೇಳ್ತೀನಿ ಸರ್. ಸರ್ ನಾನು ಯಾವಾಗ ಮನೆಗೆ ಹೋದ್ರೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅನ್ನೋದಕ್ಕೆ ಹೇಳ್ತೀನಿ ಸರ್, ಕಾಫಿ ಕುಡಿತೀಯಾ ಟೀ ಕುಡಿತೀಯಾ ಚಿನ್ನ ಅಂತಾರೆ ಸರ್. ನಾವು ಸರ್ ಪರವಾಗಿಲ್ಲ ಸರ್ ಅಂತೀವಿ, ಅವ್ರು ನೋಡಿದ್ರೇ ಭಯ ನಮ್ಗೆ, ಅವ್ರಿಗೆ ಮಾತಾಡದೆ ಒಂದು ಖುಷಿ, ಆ ಥರ ಬೆಳೆದವ್ರು ನಾವು. ಸರ್ ಯಾವುದು ನಿನಗೇನು ನಿನ್ನ ಹೊಟ್ಟೆ ಡಸ್ಟ್ಬಿನ್ನಾ, ಕಾಫಿ ಕುಡಿತೀಯಾ ಟೀ ಕುಡಿತೀಯಾ ಸರ್? ಈ ಥರದೊಂದು ಕ್ಯಾರೆಕ್ಟರ್ ಮಿಸ್ಟರ್ ಪರ್ಫೆಕ್ಟ್ ಅಂದರೆ ನಮ್ಮ ದೀಪು ಸರ್. ನಿನಗೇನು ಬೇಕು ತಗೊಳಪ್ಪ, ನಿನಗೇನು ನಾನು ಮಾಡ್ಕೊಡ್ತೀನಿ. ಅವರೇ ನಿಂತು
ನಿಮಗೆ ಕಾಫಿ ಟೀ ಕೇಳ್ತಾರಲ್ವಾ, ನನಗೆ ಕೂರಿಸ್ಬಿಟ್ಟು ಊಟನೇ ಮಾಡಿ, ಅಡುಗೆ ಮಾಡಿ, ಊಟ ಬಡಿಸಿ ನೀಟಾಗಿ ಕಳಿಸ್ತಾರೆ. ನಾನು ಒಬ್ಬನಿಗೆ ಅಂತೇಳಿ ದಯವಿಟ್ಟು ಸ್ಪೆಷಲ್ ಆಗಿ ಎಲ್ಲ ಮರ್ಯಾದೆ ಹೋಯ್ತು ನಂದು, ಪ್ಲೀಸ್. ನೋಡಿ ನೋಡಿ ಆ ನನ್ನ ಮಗ ನೋಡಿ ಡಾರ್ಲಿಂಗ್, ಅವ್ನು ನೋಡಿ ಪಕ್ಕದಲ್ಲಿ ನಿಂತ್ಕೊಂಡು ಹೇಳ್ತಾನೆ, ಹಲೋ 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 ನಾನಿದ್ದೀನಿ ಅಂತಾನಲ್ಲಿ.
ಅಲ್ಲ Prem ಸರ್, ಇಲ್ಲಿರುವಂತಹ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ನಮ್ಮ ಕಿಚ್ಚ ಬ್ರೋ ಅವ್ರು ಮಾಡಿರೋ ಅಡುಗೆ ತಿಂದೇ ಇರ್ತಾರೆ.
ಇಲ್ಲ,
ಅವ್ರು ಖುದ್ದಾಗಿ ಅವ್ರ ಕೈಯಾರೆ ಮಾಡಿ ಬೇಕಿದ್ದ ಪ್ರೀತಿಯಿಂದ ತುತ್ತು ಕೊಟ್ಟಿರ್ತಾರೆ ಅವರು.
ಡೆಫಿನೆಟ್ಲಿ, ಖಂಡಿತ ಖಂಡಿತ ಸರ್.
ಆ ಒಂದು ಪ್ರೀತಿಯ ನಮ್ಮ ಕಿಚ್ಚ ಬ್ರೋಗೆ ಒಂದು ಚಪ್ಪಾಳೆ ಬರಬೇಕು. ಅದ್ರಲ್ಲಿ ನಾನು ಕೂಡ ಇದ್ದೀನಿ.
ಹಾಗಾಗಿ
ನಮಗೋಸ್ಕರ ಅಂತಾನೆ ಅಡುಗೆ ಮಾಡಿ ಬಡಿಸಿ ಚೆನ್ನಾಗಿದೆಯಾ ಇಲ್ವೋ ಅಂತ ಕೇಳಿ ಏನಾದ್ರು ಚೇಂಜಸ್ ಇದ್ರೆ ಮಾಡಿ ಕೊಡುವಂತ ವ್ಯಕ್ತಿತ್ವ ಅವ್ರದ್ದು. ಆ ವ್ಯಕ್ತಿತ್ವಕ್ಕೆ ದೊಡ್ಡ ಚಪ್ಪಾಳೆ ಬರಲೇಬೇಕಪ್ಪ. Love you Kichcha bro for that.
Sir, ಅದು ಅಡುಗೆ ಅನ್ನ ಹಾಕೋ ಮನೆ ಜೊತೆಗೆ ಅದು ಅನ್ನ ಹಾಕೋ ಕೈ ಅಂದ್ರೆ ಅವರೇ ಮಾಡ್ತಾರೆ ಸರ್. ಹಾಗಾಗಿ ದೀಪು ಸರ್, ನಿಮ್ಗೆ ಯಾವತ್ತೂ ದೇವ್ರ ಕೈ ಬಿಡಲ್ಲ, ನೀವು ಯಾವತ್ತೂ ಚೆನ್ನಾಗಿರ್ತೀರಾ. ನಿಮ್ಗೆ ಏನು ಸರ್ ನಾವೆಲ್ಲ ಹೇಳೋದು, ನೀವು ಆಲ್ರೆಡಿ ಸರ್ ಈಗ ರಾಜಮೌಳಿ ಅವ್ರ ನೀವು ಮೇರು ಪರ್ವತ ಸರ್, ನಾವು ಮಾತಾಡಂಗಿಲ್ಲ. ಹೇಳಿದ್ರೆ ಇದು ಹೊಗಳಿಕೆ ಅಂತ ಏನಿಲ್ಲ ಸರ್, ಎಲ್ಲರಿಗೂ ಗೊತ್ತು. All the best Deepu sir, ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು. ಅಕ್ಕ ನೀವು ಎಲ್ಲರೂ ಚೆನ್ನಾಗಿರ್ಬೇಕು. ನಿಮ್ಮನ್ನು ಪ್ರೀತಿಸೋ ಕೋಟ್ಯಾಂತರ ಜನ ನಮ್ಮ ಥರ ಫ್ಯಾನ್ಸ್ ಇದ್ದೀವಿ. ಮಾರ್ಕ್ ಹಿಟ್ಟಾಗಲಿ, ಸತ್ಯಜ್ಯೋತಿ ಅವ್ರಿಗೆ ಒಳ್ಳೇದಾಗಲಿ. ತಮಿಳಿಂದ ಒಂದು ಪ್ರೊಡಕ್ಷನ್ ಹೌಸು, ವಿಜಯ್ ಅವ್ರಿಗೆ ಸರ್ ಎರಡನೇ ಸತಿನೂ ಮ್ಯಾಕ್ಸ್ ಮಾಡಿದ್ರು. ಇಲ್ಲಿ ಭಾಷೆಯ ಅಂತರ ಇಲ್ಲ, ಗಡಿ ಇಲ್ಲ ಅನ್ನೋದಕ್ಕೆ ನೀವು ಮತ್ತೂ ಪ್ರೂವ್ ಮಾಡಿದ್ದೀರಾ. ನೀವು ಬೇರೆ ಭಾಷೆಯಲ್ಲೂ ಸಿನಿಮಾ ಮಾಡ್ತೀರಾ, ಕನ್ನಡದಲ್ಲಿ ಅಭಿನಯ ಚಕ್ರವರ್ತಿ, ತಮಿಳಾದ್ರೂ ಪರವಾಗಿಲ್ಲ, ಕ್ರಿಯೇಟಿವಿಟಿಗೆ ಬೆಲೆ ಕೊಡ್ತೀರಾ. ವಿಜಯ್ ಮಾಡು ಅಂತ ಎರಡನೇ ಸಿನಿಮಾ ಕೊಟ್ಟಿದ್ದೀರಾ. ಸೊ ಹಂಗಾಗಿ ಸರ್ ಮಾರ್ಕು ದೊಡ್ಡ ಹಿಟ್ಟಾಗುತ್ತೆ ಅನ್ನೋದ್ರ ಸಂಶಯ ಇಲ್ಲ. ನಮ್ಮ ದೀಪು ಸರ್ಗೆ, ಮಾರ್ಕ್ ಟೀಮ್ಗೆ ಎಲ್ಲರಿಗೂ ಒಳ್ಳೇದಾಗಲಿ. ವಿಜಯ್ ಅವ್ರಿಗೆ ಇದು ಹಿಟ್ಟು ನಮ್ಮ ದೀಪು ಸರ್ ಕಡೆಯಿಂದ ಹಿಟ್ಟಾಗುತ್ತೆ. ನೆಕ್ಸ್ಟ್ ದೀಪು ಸರ್ಗೆ ಮಾಡಿ ಸರ್, ನಿಮ್ಗೆ ಗಂಡ್ ಖಂಡಿತ ಹ್ಯಾಟ್ರಿಕ್ ಆಗುತ್ತೆ, ಮಿಸ್ ಮಾಡ್ಕೋಬೇಡಿ ಆಮೇಲೆ. ಒಳ್ಳೇದಾಗಲಿ Deepu sir, all the best entire team.
ಇಲ್ಲ ಇಲ್ಲ, ಏನು ಕೇಳೋದ್ ಬೇಡ ಅಣ್ಣ, ಎಲ್ಲಾರು ಕೇಳ್ತಾ ಇರ್ತಾರೆ ಅವರು.
ಕೇಳ್ಬೇಕು ಅಲ್ಲ ಸರ್, ನಿಮ್ಮ ಮಾರ್ಕ್ ಬಗ್ಗೆ ನಿಮ್ಮ ಎರಡು ಮಾತುಗಳಂದೆ ಸರ್ ಅಷ್ಟೇ.
ಹೇಳ್ತೀನಿ ಸರ್, ನೀವು ಕೇಳಲಿಲ್ಲ ಅಂದ್ರೂ ಹೇಳ್ತೀನಿ. ಮಾರ್ಕ್ ಅಂದ್ರೆ ಕನ್ನಡದಲ್ಲಿ ಗುರುತು ಅಂತ ಹೇಳ್ತಾರೆ. ಒಂದು ಮಗು ಹುಟ್ಟಬೇಕಾದ್ರೆ ತಾಯಿ ನನ್ನ ಮಗು ಇಂಥ ದಿನ ಹುಟ್ಟುತ್ತೆ ಅಂತ ಮಾರ್ಕ್ ಮಾಡ್ತಾಳೆ. ಬಟ್ ಇವತ್ತಿನ ದಿನದಲ್ಲಿ ಏನಾಗಿದೆ ಅಂತಂದ್ರೆ, ಈ ಸಿಸೇರಿಯನ್ ಬಂದು ಮತ್ತೆ ಕೆಲವು ಡಾಕ್ಟರ್ಗಳು ಇಲ್ಲ ಇವತ್ತು ಹುಟ್ಟಿದ್ರೆ ಏನೋ ಕರಳು ಬಳ್ಳಿ ಸುತ್ಕೊಂಡಿದೆ ನಾಳೆ ಮಾಡಬೇಕು, ಇಲ್ಲ ಜ್ಯೋತಿಷ್ ಹೇಳಿದ್ದಾರೆ ಟೈಮ್ ನಾಳೆ ಬರುತ್ತೆ, ನಾಳೆ ಅದನ್ನ ಡೆಲಿವರಿ ಮಾಡಬೇಕು ಅಂತ ಅಂದ್ಬಿಟ್ಟು. ಬಟ್ ಐದು ತಿಂಗ್ಳಿಗೆ ಮುಂಚೆ ಅಣ್ಣ ಒಂದು ಡೇಟ್ನ ಮಾರ್ಕ್ ಮಾಡಿದ್ರು. ಐದು ತಿಂಗಳು ಹದಿನೇಳು ದಿನ ಆಗಿರ್ಬೇಕು, ಜುಲೈ ಹದಿನೇಳನೇ ತಾರೀಕು. ಬಟ್ ಮಗು ಹುಟ್ಟೋದು ಡೇಟ್ ಚೇಂಜ್ ಆಗಿರ್ಬೋದು, ಬಟ್ ಡಿಸೆಂಬರ್ ಟ್ವೆಂಟಿ ಫಿಫ್ತ್ಗೆ ಮಾರ್ಕ್ ಬರೋ ಡೇಟ್ ಮಾತ್ರ ಚೇಂಜ್ ಆಗಿಲ್ಲ ಅಣ್ಣ. ಬಟ್ ನೀವು ಮಾರ್ಕ್ ಮಾಡಿದಾಗ ಆ ಡೇಟ್ನ ನಾನು ಅನ್ಕೊಂಡಿದ್ದೆ ಹೆಂಗ್ ಐದು ತಿಂಗಳಲ್ಲಿ ಸಿನಿಮಾ ಆಗತ್ತೆ ಇದು ಅಂತ. ನನ್ನನ್ನು ಎಷ್ಟೋ ಜನ ಕೇಳಿದ್ರು ಮಾರ್ಕ್ ಹೆಂಗ್ ಬರುತ್ತೆ, ಹೆಂಗಾಗೋಗುತ್ತೆ, ಏನಾಗತ್ತೆ ಅಂತ ಅಂದ್ಬಿಟ್ಟು. ನಾನು ಆ ಜರ್ನಿನ ಒಂದು ಐದಾರು ತಿಂಗಳು ಅಣ್ಣನ ಜೊತೆ ಪ್ರತಿದಿನ ನೋಡ್ಕೊಂಡ್ ಬಂದಿದ್ದೀನಿ. ಅವರು ನಿದ್ದೆನೇ ಮಾಡಿಲ್ಲ ನನ್ನ ಪ್ರಕಾರ. ಒಂದು ಐದು ದಿನ ಆರು ದಿನ ಶೂಟ್ ಮಾಡೋರು, ತಿರ್ಗಾ ಎಲ್ಲೋ ತೂತುಕುಡಿಲಿ ಶೂಟಿಂಗ್ ನಡೀತಾ ಇತ್ತು, ಪಾಂಡಿಚೇರಿಲಿ ನಡೀತಾ ಇತ್ತು. ಅಲ್ಲಿಂದ ಹಣ ಎಲ್ಲಿದ್ದೀರಾ ಅಂದ್ರೆ ಪಾಂಡಿಚೇರಿ ಅನ್ನೋರು. ತಿರ್ಗಾ ನೆಕ್ಸ್ಟ್ ಡೇ ಮಾರ್ನಿಂಗು ಬಿಗ್ ಬಾಸ್ ಬಿಡ್ದಿಲಿರೋರು ತಿರ್ಗಾ ಬಿಡ್ದಿಲ್ ನೈಟ್ ಕಾಲ್ ಮಾಡೋರು, ತಿರ್ಗಾ ಅಣ್ಣ ಎಲ್ಲಿದ್ದೀರಾ ಅಂತಂದ್ರೆ ಅರ್ಲಿ ಮಾರ್ನಿಂಗು, ತಿರ್ಗಾ ಸೆಟ್ಟು ಇಲ್ಲೆಲ್ಲೋ ಕೆಂಗೇರಿ ಹತ್ರ ಒಂದು ಬಂಡೆದು ಒಂದು ಜಾಗ ಇದೆ, ಅಲ್ಲಿ ಶೂಟ್ ಮಾಡ್ತಾ ಇದ್ದೀನಿ ಅನ್ನೋರು. ನಾನು ಒಂದಿನ ಕೇಳಿದೆ, ಅಣ್ಣ ನಿದ್ದೆನೇ ಮಾಡಲ್ವಲ್ಲ ಅಂತಂದಾಗ ಒಂದ್ಸತಿ ನನಗೆ ಚಂದ್ರಣ್ಣ ಹೇಳಿದ್ರು, ಕ್ಯಾಮ್ರಾಮನ್, ಇಲ್ಲಿವರೆಗೂ ನಾವು ಶೂಟ್ ಮಾಡಿದ ಅಷ್ಟು ದಿನದಲ್ಲಿ ಅವ್ರು ಯಾವತ್ತೂ ಸೆಟ್ಟಲ್ಲಿ ಮಲಗ್ದವರೇ ಅಲ್ಲ. ಬಟ್ ಅವತ್ತು ಹತ್ತತ್ರ ಒಂದು ಏಯ್ಟೀನ್ ನೈನ್ಟೀನ್ ಅವರ್ ಶೂಟ್ ಆಗಿತ್ತು ಕಂಟಿನ್ಯೂಸ್. ಬೆಳಿಗ್ಗೆಗೆ ಡೈರೆಕ್ಟ್ ಅಲ್ಲಿಂದ ಬೇಡ ಇದಕ್ಕೆ ಹೋಗ್ಬೇಕಾಗಿತ್ತು, ಎಲ್ಲಿಗೆ, ಬಿಗ್ ಬಾಸ್ಗೆ. ಸೆಟ್ಟಲ್ಲೇ ಒಂದು ಐದು ಹದಿನೈದು ನಿಮಿಷ ಹಿಂಗೆ ಟೇಬಲ್ ಮೇಲೆ ಮಲ್ಕೊಂಡಿದ್ರು, ನಾವ್ಯಾರು ಡಿಸ್ಟರ್ಬ್ ಮಾಡಲಿಲ್ಲ ಇನ್ನೊಂದು ಹದಿನೈದು ನಿಮಿಷ. ಆಮೇಲೆ ಇದ್ದಕ್ಕಿದ್ದಂಗೆ ಎದ್ದು ಏನ್ರೋ ಏನ್ ಮಾಡ್ತಾ ಇದ್ದೀರಾ ಅಂತಂದಾದ್ಮೇಲೆ ಅವ್ರು ಹೇಳಿದ್ರಂತೆ ಚಂದ್ರಣ್ಣ, ಇಲ್ಲ ನೀವು ಮಲಗಿದ್ರಲ್ಲ ಡಿಸ್ಟರ್ಬ್ ಮಾಡಿಲ್ಲ ಅಂತ. ಅಂದ್ರೆ ನಿದ್ದೆನೇ ಇಲ್ದಂಗೆ ಮಾಡಿದಾಗ ಮತ್ತೆ ಆ ಕಮಿಟ್ಮೆಂಟ್ ಇದ್ದಾಗ ಮಾತ್ರನೇ ಒಂದು ಮಾರ್ಕ್ ಥರದ ಸಿನಿಮಾ ಆಗಕ್ಕೆ ಸಾಧ್ಯ. ಅಂದ್ರೆ ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ದೊಡ್ಡ ವ್ಯಕ್ತಿನ ಎಲ್ಲಾರು ಗುರ್ತಿಟ್ಕೋಬೇಕು ಅಂತಂದ್ರೆ, ಅಂದ್ರೆ ಮಾರ್ಕ್ ಮಾಡ್ಕೋಬೇಕು ಅಂತಂದ್ರೆ ಏನಾದ್ರೂ ಬರ್ದಿಟ್ಟು ಹೋಗ್ಬೇಕಂತೆ ಎಲ್ಲಾರು ಓದ್ಕೊಳ್ಳೋ ತರ, ಇಲ್ಲ ಅಂತಂದ್ರೆ ಏನಾದ್ರೂ ಮಾಡಿಟ್ಟು ಹೋಗ್ಬೇಕಂತೆ ಎಲ್ಲಾರು ಅವ್ರ ಬಗ್ಗೆ ಬರೆಯೋ ತರ. ಅದನ್ನ ಬರ್ದಿದ್ದಾರೆ ಮಾರ್ಕ್ ಸಿನಿಮಾದಲ್ಲಿ. ಆಲ್ the very best ಅಣ್ಣ, ಗುಡ್ ಲಕ್ ಎಂಟೈರ್ ಮಾರ್ಕ್ ಟೀಮ್ಗೆ ಮತ್ತೆ ಡೈರೆಕ್ಟರ್ಗೆ. ತುಂಬಾ ಅದ್ಭುತವಾಗಿ ಮಾಡಿದೀರಾ ಸಿನಿಮಾನ. All the very best.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.